Hello everyone, welcome back to Manassu Kannada vlogs. ಇವತ್ತಿನ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬಾ ಮುಖ್ಯವಾದ ಕಳಸದ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಕಳಸ ಅನ್ನುವುದು ತುಂಬಾ ವಿಶೇಷವಾದದ್ದು. ಈ ಕಳಸದಲ್ಲಿ ಸಾಕ್ಷಾತ್ ಲಕ್ಷ್ಮಿಯ ವಾಸ ಇರುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ. ಕಳಸವು ಲಕ್ಷ್ಮಿಯ ಸ್ವರೂಪ ಅಂತೆ. ಅಂತಹ ಕಳಸವನ್ನು ನಾವು ಮನೆಯಲ್ಲಿ ಕುಲದೇವರ ಅಥವಾ ಮನೆದೇವರ ಕಳಸ ಅಂತ ಪ್ರತಿಷ್ಠಾಪನೆಯನ್ನು ಮಾಡಿ ನಿತ್ಯವೂ ಕೂಡ ಪೂಜೆಯನ್ನು ಸಲ್ಲಿಸ್ತಾ ಬರ್ತಿರ್ತೀವಿ. ಕೆಲವೊಬ್ಬರು ನಿತ್ಯವೂ ಕೂಡ ನಿತ್ಯ ಕಳಸವನ್ನು ಇಟ್ಟಿರೋದಿಲ್ಲ. ಹಬ್ಬ ಹರಿದಿನಗಳಲ್ಲಿ ಹಾಗೆಯೇ ಏನಾದರೂ ವಿಶೇಷವಾದ ದಿನಗಳಲ್ಲಿ ವ್ರತಗಳನ್ನು ಕೈಗೊಂಡಿದ್ದರೆ ಅಂತಹ ದಿನಗಳಲ್ಲಿ ಕಳಸವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಈ ಕಳಸದಲ್ಲಿ ತೆಂಗಿನಕಾಯಿ ಕಳಸ ಅಂತ ಇರುತ್ತೆ. ಅಂದರೆ ತೆಂಗಿನಕಾಯಿ ಮತ್ತು ವೀಳ್ಯದೆಲೆಯನ್ನು ಇಡುವಂಥದ್ದು. ಇನ್ನೊಂದು ಎಲೆ ಕಳಸ ಅಂತ ಕರಿತೀವಿ. ಬರೀ ವೀಳ್ಯದೆಲೆಯನ್ನು ಇಟ್ಟು ಮತ್ತು ಒಂದು ಹೂವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸೋದು. ಹಾಗೆಯೇ ಕೆಲವೊಬ್ಬರು ಕಳಸಕ್ಕೆ ಲಕ್ಷ್ಮಿಯ ಮುಖವಾಡವನ್ನು ಕೂಡ ಇಡ್ತಾರೆ. ಅದನ್ನು ಲಕ್ಷ್ಮೀ ಕಳಸ ಅಂತ ಕರಿತೀವಿ. ನೀವೇನಾದರೂ ಲಕ್ಷ್ಮೀ ಕಳಸವನ್ನು ಸ್ಥಾಪನೆ ಮಾಡಿದರೆ ಕಡ್ಡಾಯವಾಗಿ ತಪ್ಪದೆ ಆ ಕಳಸಕ್ಕೆ ಮಾಂಗಲ್ಯವನ್ನು ಹಾಕಲೇಬೇಕು, ಹಾಗೆಯೇ ಅಥವಾ ಅರಿಶಿಣದ ಕೊಂಬನ್ನು ಕಟ್ಟಲೇಬೇಕು. ಇನ್ನು ಅಪರೂಪವಾಗಿ ಹಬ್ಬ ಹರಿದಿನಗಳಲ್ಲಿ ಕಳಸವನ್ನು ಸ್ಥಾಪನೆ ಮಾಡಿರೋರು ಅದರ ಮಾರನೇ ದಿವಸ ಕಳಸವನ್ನು ಕದಲಿಸ್ತಾರೆ. ನಾವು ಹೇಗೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿರ್ತೀವೋ ನಿಯಮಬದ್ಧವಾಗಿ ಕಟ್ಟುನಿಟ್ಟಾಗಿ ಅದೇ ರೀತಿಯಾಗಿ ನಿಯಮಾನುಸಾರವಾಗಿ ನಾವು ಕಳಸವನ್ನು ಕದಲಿಸಬೇಕು. ಬೇಕಾಬಿಟ್ಟಿಯಾಗಿ ಕಳಸವನ್ನು ಕದಲಿಸಬಾರದು. ಇನ್ನು ನಿತ್ಯ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿರ್ತಾರೆ ನೋಡಿ, ಅಂಥವರು ವಾರಕ್ಕೊಮ್ಮೆ ಅಂದರೆ ಅವರ ಮನೆ ದೇವರ ವಾರದ ದಿನ ಕಳಸದ ನೀರನ್ನು ಚೇಂಜ್ ಮಾಡ್ತಾರೆ. ಹಾಗೆಯೇ ವೀಳ್ಯದೆಲೆಯನ್ನು ಕೂಡ ತೆಂಗಿನಕಾಯಿನೂ ಕೂಡ ಚೇಂಜ್ ಮಾಡ್ತಾರೆ. ಕೆಲವೊಬ್ಬರು ತಿಂಗಳಿಗೊಮ್ಮೆ ತೆಂಗಿನಕಾಯಿನ ಚೇಂಜ್ ಮಾಡ್ತಾರೆ. ಅಂದರೆ ತೆಂಗಿನಕಾಯಿ ಒಳಗೆ ನೀರು ಯಾವಾಗ ಸಂಪೂರ್ಣವಾಗಿ ಖಾಲಿಯಾಗುತ್ತೆ ನೋಡಿ, ಆಗ ತೆಂಗಿನಕಾಯಿಯನ್ನು ಕಳಸದಿಂದ ತೆಗೆದು ಹೊಸ ತೆಂಗಿನಕಾಯಿಯನ್ನು ಇಡಬೇಕು. ಇನ್ನು ಹಬ್ಬ ಹರಿದಿನಗಳಲ್ಲಿ ಇಡುವವರು ಅದರ ಮಾರನೇ ದಿನ ಕಳಸವನ್ನು ವಿಸರ್ಜನೆ ಮಾಡ್ತಾರೆ. ಜೊತೆಗೆ ಇನ್ನೊಂದೇನೆಂದರೆ, ನಿಮ್ಮ ಹಿರಿಯರು ಯಾವ ರೀತಿಯಾಗಿ ಕಳಸದ ಪೂಜೆಯನ್ನು ಮಾಡ್ತಾಯಿದ್ರು, ಕಳಸವನ್ನು ಹೇಗೆ ಪ್ರತಿಷ್ಠಾಪನೆ ಮಾಡ್ತಿದ್ರು, ಅದನ್ನೆಲ್ಲ ತಿಳಿದುಕೊಂಡು ಅದೇ ರೀತಿಯಾಗಿ ನೀವು ಮುಂದುವರಿಸ್ಕೊಂಡು ಹೋಗೋದು ನಿಮ್ಮ ವಂಶಕ್ಕೆ ತುಂಬಾ ಒಳ್ಳೆಯದು. ಇನ್ನು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿರ್ತೀವಲ್ಲ, ಅದೇ ರೀತಿಯಾಗಿ ವಿಧಿವತ್ತಾಗಿ ಕಳಸವನ್ನು ನಾವು ವಿಸರ್ಜನೆ ಮಾಡಬೇಕು. ಮನೆಯಲ್ಲಿ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡುವುದು ದೇವರ ಅನುಗ್ರಹ ನಮ್ಮ ಮೇಲೆ ಇರಬೇಕು, ಹಾಗೆಯೇ ಮನೆಯಲ್ಲಿ ಒಂದು ದೈವ ಶಕ್ತಿ, ದೈವ ಗುಣ ಅನ್ನೋದು ಮನೆಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕಾಗಿ ದಿನನಿತ್ಯ ನಾವು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ತಾ ಬಂದರೆ ಅಂತಹ ಮನೆಯಲ್ಲಿ ದೇವರ ವಾಸ ಇರುತ್ತದೆ ಅನ್ನೋದು ಕೂಡ ನಮ್ಮ ಒಂದು ನಂಬಿಕೆ. ಜೊತೆಗೆ ನಾವು ಕಳಸದ ವಿಷಯದಲ್ಲಿ ಕೆಲವೊಂದು ತಪ್ಪುಗಳನ್ನು ಕೂಡ ಮಾಡಲೇಬಾರದು. ಮಾಡಿದ್ದೇ ಆದರೆ ಮನೆಗೆ ದರಿದ್ರ ಬರುತ್ತೆ ಅಂತಲೂ ಕೂಡ ಹೇಳ್ತಾರೆ. ನಾವು ಕಳಸವನ್ನು ಇಡಬೇಕಾದ್ರೆ ಕಳಸವನ್ನು ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರದ ಕಳಸವನ್ನು ಇಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಸ್ಟೀಲು ಹಾಗೆಯೇ ಈ ಕೋಟಿಂಗ್ ಮಾಡಿರ್ತಾರೆ ನೋಡಿ, ಅಂತಹ ಕಳಸವನ್ನು ಜರ್ಮನ್ ಸಿಲ್ವರ್ ಅಂತ ಕರಿತೀವಿ ನೋಡು, ಅದರಲ್ಲಿ ತುಂಬಾ ಕಬ್ಬಿಣ ಇರುತ್ತೆ. ಹಾಗಾಗಿ ಅಂತಹ ಕಳಸವನ್ನು ನೀವು ಬಳಸೋದಕ್ಕೆ ಹೋಗಬೇಡಿ. ಹಾಗೆಯೇ ಡೈರೆಕ್ಟಾಗಿ ಕೂಡ ನೆಲದ ಮೇಲೆ ಕಳಸವನ್ನು ಇಡಬಾರ್ದು. ಒಂದು ತಟ್ಟೆ ಅಥವಾ ಒಂದು ಎಲೆಯನ್ನು ಹಾಕಿ, ಅಂದರೆ ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ 5 ಇಡಿಯಷ್ಟು ಅಥವಾ 3 ಇಡಿಯಷ್ಟು ಅಕ್ಕಿಯನ್ನು ಹಾಕಿ ಅದರ ಮೇಲೆ ನಾವು ಕಳಸವನ್ನು ಸ್ಥಾಪನೆ ಮಾಡಬೇಕು.
ಕಳಸಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಶ್ರೀಗಂಧವನ್ನು ಹಚ್ಚಬೇಕು. ಆ ಕಳಸವನ್ನು ಅಕ್ಕಿಯ ಮೇಲೆ ಇಟ್ಟು ಅದರ ಒಳಗೆ ಶುದ್ಧವಾದ ನೀರನ್ನು ಹಾಕಬೇಕು. ಹಾಗೆಯೇ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಹೂವು ಮತ್ತು ಒಂದು ಕಾಯಿನನ್ನು ಹಾಕಬೇಕು. ಬೆಳ್ಳಿ ಕಾಯಿನ್ ಇದ್ದರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಮಾಮೂಲಿಯಾಗಿ ಸಿಗುವಂಥ ಒಂದು ಕಾಯಿನನ್ನು ಹಾಕಿ ನಂತರ ನೀವು ಕಳಸಕ್ಕೆ ವೀಳ್ಯದೆಲೆಯನ್ನು ಇಡಬೇಕು. ಮಾವಿನ ಎಲೆಯನ್ನು ಇಡ್ಬೋದು ಅಥವಾ ವೀಳ್ಯದೆಲೆಯನ್ನು ಕೂಡ ಇಡ್ಬೋದು. ಆದರೆ ಇಡುವಂಥ ವೀಳ್ಯದೆಲೆಗಳು ಎಲ್ಲೂ ಕೂಡ ಹರಿದೋಗಿರಬಾರ್ದು. ಹಾಗೆಯೇ ಕಳಸಕ್ಕೆ ಇಡುವಂತಹ ತೆಂಗಿನಕಾಯಿ ವಿಚಾರಕ್ಕೆ ಬಂದರೆ ತೆಂಗಿನಕಾಯಿಯ ಒಳಗೆ ನೀರಿರಬೇಕು. ಸಂಪೂರ್ಣವಾದ ಫಲವನ್ನು ನಾವು ಕಳಸಕ್ಕೆ ಇಡಬೇಕು. ಹಾಗೆಯೇ ತೆಂಗಿನಕಾಯಿಗೆ ಜುಟ್ಟಿ ಇರಬೇಕು. ಜೊತೆಗೆ ಆ ತೆಂಗಿನಕಾಯಿಯಲ್ಲಿ ಮೂರು ಕಣ್ಣುಗಳು ಏನಿರುತ್ತೆ ನೋಡಿ, ಆ ಕಣ್ಣುಗಳು ಕಾಣಿಸ್ತಾ ಇರಬಾರ್ದು, ಜುಟ್ಟಿರಬೇಕು. ಆ ರೀತಿಯಾದ ಒಂದು ತೆಂಗಿನಕಾಯಿಯನ್ನು ನಾವು ಕಳಸಕ್ಕೆ ಇಡಬೇಕು. ನೀವು ಲಕ್ಷ್ಮಿಯ ಮುಖವಾಡ ಇಡೋದಾದರೆ ಮುಖವಾಡವನ್ನು ಕೂಡ ಇಡಿ. ಲಕ್ಷ್ಮಿಯ ಮುಖವಾಡ ಇಟ್ಟರೆ ತಪ್ಪದೆ ಮಾಂಗಲ್ಯ ಅಥವಾ ಅರಿಶಿಣದ ಕೊಂಬನ್ನು ಕಟ್ಟಲೇಬೇಕು. ಇನ್ನು ಕಳಸವನ್ನು ಶುಕ್ರವಾರ, ಮಂಗಳವಾರ ಕದಲಿಸಬಾರದು. ಹಾಗೆಯೇ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲೂ ಕೂಡ ಕಳಸವನ್ನು ಕದಲಿಸಬಾರದು. ಹಾಗೆಯೇ ವಿಶೇಷವಾದ ದಿನಗಳಲ್ಲೂ ಕೂಡ ಕಳಸವನ್ನು ಕದಲಿಸಬಾರದು. ಅಂದರೆ ವ್ರತಗಳನ್ನು ಮಾಡುವ ದಿನಗಳಲ್ಲಿ ಕಳಸವನ್ನು ಕದಲಿಸಬಾರದು. ಹಾಗೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸೂರ್ಯಾಸ್ತದ ನಂತರ ಯಾವುದೇ ಕಾರಣಕ್ಕೂ ಕೂಡ ಕಳಸಕ್ಕೆ ಕೈಯನ್ನು ಹಾಕಬಾರ್ದು. ಅಂದರೆ ಕಳಸವನ್ನು ಅಲುಗಾಡಿಸಬಾರ್ದು, ಕಳಸವನ್ನು ಮುಟ್ಟಬಾರದು. ಇನ್ನು ಕಳಸವನ್ನು ನಾವೇನಾದರೂ ಕದಲಿಸಬೇಕಾದ್ರೆ ನೇರವಾಗಿ ಒಂದೇ ಸಲ ತೆಂಗಿನಕಾಯಿ, ವೀಳ್ಯದೆಲೆ ಎಲ್ಲವನ್ನು ಕೂಡ ಒಂದೇ ಸಲ ತೆಗಿಬಾರ್ದು. ಕಳಸ ಯಾಕೆಂದರೆ ಕಳಸದಲ್ಲಿ ದೇವರ ವಾಸ ಇರುತ್ತೆ ಅನ್ನುವುದು ನಮ್ಮ ನಂಬಿಕೆ. ಹಾಗಾಗಿ ಕಳಸಕ್ಕೆ ಇಟ್ಟಂಥ ತೆಂಗಿನಕಾಯಿಯನ್ನು ಎಲೆ ಸಮೇತ ತೆಗೆದು, ಅಂದರೆ 3 ಬಾರಿ ಮೇಲೆ ಕೆಳಗೆ ಮಾಡಿ ನಂತರ ನೀವು ಕಳಸವನ್ನು ತೆಗಿಬೇಕು. ಇನ್ನು ಕಳಸಕ್ಕೆ ಇಟ್ಟಂಥ ತೆಂಗಿನಕಾಯಿಯನ್ನು ಒಡೆದು ನೋಡಿದಾಗ ಅದೇನಾದ್ರೂ ಚೆನ್ನಾಗಿದ್ದರೆ ಅದರಿಂದ ಮನೆಯಲ್ಲಿರುವ ಎಲ್ಲರೂ ಕೂಡ ಮನೆಯಲ್ಲಿ ಸ್ವೀಟ್ಸನ್ನು ಮಾಡಿ ಎಲ್ಲರೂ ಕೂಡ ಅದನ್ನು ಸೇವನೆ ಮಾಡಿ. ಹಾಗೆಯೇ ಅದರ ಕೆಳಗಡೆ ಹಾಕಿರುವಂಥ ಅಕ್ಕಿಯಿಂದನೂ ಕೂಡ ಮನೆಯಲ್ಲಿ ಏನಾದರೂ ಒಂದು ನೈವೇದ್ಯವನ್ನು ಮಾಡಿ, ಇಲ್ಲಾಂದರೆ ಅನ್ನ ಮಾಡೋದಕ್ಕೂ ಕೂಡ ನೀವು ಅದನ್ನು ಉಪಯೋಗ ಮಾಡ್ಕೊಳ್ಬೋದು. ನೀವು ಎಲೆ ಕಳಸವನ್ನು ಇಡಿ ಅಥವಾ ತೆಂಗಿನಕಾಯಿ ಕಳಸವನ್ನು ಇಡಿ, ಆದರೆ ನಿಮ್ಮ ಮನೆಯಲ್ಲಿ ಹಿರಿಯರು ಪಾಲಿಸಿಕೊಂಡು ಬಂದ ಒಂದು ಸಂಪ್ರದಾಯದ ಪ್ರಕಾರನೇ ನೀವು ಕಳಸದ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.